ಇದು ಬೇವ್ರಿ, ಇದು ಹಾಗಲಕಾಯಿ, ಕುಂಬಳಕಾಯಿ ರೀ, ಅಮೃತ ಬಳ್ಳಿ, ಅಶ್ವಗಂಧ ಪ್ಯೂರ್ ಎಲೆ ಇರ್ತದೆ ರೀ, ನುಗ್ಗೆ ಸೊಪ್ಪು, ಜೀರಿಗೆ ಪೌಡರ್. ಇದು ಅಲ್ಲ ಲಿಂಬೆ ಹಣ್ಣ, ಬೆಳ್ಳುಳ್ಳಿ ಇರ್ತದೆ ರೀ. ಪಿತ್ತ ಕಫ ದಮ್ಮಿಗೆ ಬರ್ತದೆ.
ಬೇರೆ ಕಡೆ ಬರ್ಲಾಗದಣ್ಣ.
ಈ ಪ್ರೈವೇಟ್ ಸಲಿ
ಪ್ರೈವೇಟ್ ಸಲ್ನ್ಯಾಗ ಟೀಚರ್ಗಳು ಚಂದಿಲ್ಲಣ್ಣ.
ನೀವೇ
ಅಣ್ಣ ಚಸ್ಮಾ ಗಿಸ್ಮಾ.
ಅಣ್ಣ, ವಿಕಾಸ್ ಅಣ್ಣ ಜ್ಯೂಸ್ ಬೇಕಂತ ಜಲ್ದಿ ಕೊಡ್ಬೇಕು.
ಹಾಂ,
ನಮಸ್ಕಾರ ರೀ, ಬರ್ರಿ ಬರ್ರಿ.
ಇದು ಕುಡಿಯೋರ್ಲಿಂದ ಬೆನಿಫಿಟ್ ಅಂತಂದ್ರ ಬಾಡಿ ಒಳಗಿಂದ ಹೀಟ್ ಆಗಲಿ ಅಥವಾ ಕೋಲ್ಡ್ ಜಾಸ್ತಿ ಆಗಿತ್ತು, ಹೀಟ್ ಆಗಿತ್ತು, ಮತ್ತು ಶುಗರ್ ಪೇಷಂಟಿಗೆ, ಬಿ ಪಿ ಪೇಷಂಟಿಗೆ, ಮತ್ತು ಜಿಮ್ ವರ್ಕೌಟ್ ಮಾಡೋರಿಗೆ, ಅಂದ್ರೆ ಸ್ಪೋರ್ಟ್ಸ್ ಕೋಟಾನಾಗ ಯಾರೇ ಇದ್ರು ಅವ್ರಿಗೆ ಇದು ಭಾಳ ಯೂಸ್ಫುಲ್ ಐತಿ. ಕುಡಿಯೋದ್ರಲಿಂದ ಹೆಲ್ತ್ನು ಸರಿಯಾಗಿರ್ತದ. ನೀವು ಕೂಲ್ ಡ್ರಿಂಕ್ಸ್ ಮತ್ತೆ ಅದು ಇದು ಹೋಗೋದ್ಕಿಂತ ಇದು ಆಯುರ್ವೇದಿಕ್ನಾಗ ನೀವು ಬಂದ್ರಿ ಅಂತಂದ್ರೆ ಸ್ವಲ್ಪ ನಿಮಗೆ ಹೆಲ್ಪ್ಫುಲ್ನು ಇರ್ತದ, ನಿಮ್ದು ಗ್ರೋಯಿಂಗ್ನು ಸರಿಯಾಗಿ ಸಿಗ್ತದೆ. ಯಾವ ಯಾವುದೇ ಫೀಲ್ಡ್ ಆಗಲಿ, ಒಂದು ಮಸಲ್ ಬಿಲ್ಡ್ ಆಗಲಿ ಅಥವಾ ಒಂದು ಮಸಲ್ ಲಾಸ್ ಆಗಲಿ, ಇದ್ರೊಳಗೆ ಎಲ್ಲ ಥರನೂ ಸಿಗ್ತದ. ಶುಗರ್ ಪೇಷಂಟಿಗೆ ಸ್ಪೆಷಲಿ ಬಂದ್ಬಿಟ್ಟಂತಂದ್ರೆ ಶುಗರ್ ಕಂಟ್ರೋಲ್ ಮಾಡೋಕೆ ನೀವು ಟ್ಯಾಬ್ಲೆಟ್ಸ್ಗಿಂತ ಇದು ತೊಗೊಂಡ್ರೆ ನಿಮ್ಗೆ ಆದಷ್ಟು ಜಲ್ದಿ ರಿಸಲ್ಟ್ ಸಿಗ್ತದೆ ಅಂತ ಹೇಳ್ಬೋದು ರೀ. ರೆಸ್ಪಾನ್ಸ್ ಸರಿಯಾಗೈತಿ. ಬರೋಂಥ ಕಸ್ಟಮರ್ ಜೊತೆ ಅವ್ರದ್ದು ಮಾತಾಡೋದು ನೋಡಿದ್ರೆ ಯಾವ್ದನ್ನು ಕಸ್ಟಮರ್ ಇವ್ರ ಕಡೆಯಿಂದ ಇವ್ರು ಬರ್ಲಿಲ್ಲ ಅಂತಂದ್ರೆ ಅಫ್ಸೋಸ್ ಮಾಡ್ಕೊ ಫೀಲ್ನಾಗ ಇರ್ತಾರೆ ಹೊರತು ಬೇರೆ ಕಡೆ ಹೋಗಿ ಕುಡಿಯೋಂಥ ಮನ್ಸು ಯಾರಿಗೂ ಆಗಂಗಿಲ್ಲ. ಹಂಗಾಗಿ ದಿಲೀಪ್ ಅಣ್ಣನು ಒಳ್ಳೆ ಅಂದ್ರೆ ಮನುಷ್ಯರಿಗೆ ಬಂದಂಥ ಕಸ್ಟಮರ್ಗಳಿಗೆ ಸರಿಯಾಗಿ ಸಜೆಸ್ಟ್ ಮಾಡ್ತಾರ. ಅವ್ರದ್ದು ಪ್ರಾಬ್ಲಮ್ ಕೇಳಿಬಿಟ್ಟು ಯಾವ ಜ್ಯೂಸ್ ಅವ್ರಿಗೆ ಕಂಫರ್ಟ್ ಆಗ್ತದೆ ಅಂತ ಹೇಳಿ ಅವರೇ ಸಜೆಸ್ಟ್ ಮಾಡಿ ಕೊಡ್ತಾರೆ. ಒಂದ್ಸಲಿ ಬಂದು ಎಲ್ಲರೂ ವಿಸಿಟ್ ಮಾಡ್ರಿ, ಅದ್ರದ್ದು ಎಕ್ಸ್ಪೀರಿಯನ್ಸ್ ತೊಗೊಳ್ರಿ ಅಂತ ನಾ ಹೇಳ್ತೀನಿ ಸರ್.
ಎಷ್ಟು ದಿವಸದಿಂದ
ಸರ್, ನಾ ಮೋರ್ ದೆನ್ ಏಯ್ಟ್ ಇಯರ್ಸ್ ಆಯಿತು ಇವ್ರ ಕಡೆ ಕುಡಿಯಕತ್ತಿ. ಮೊದಲು ಬೇರೆ ಕಡೆ ಕುಡಿತಿದ್ದೆ, ಅಲ್ಲಿ ನನಗೆ ಅಷ್ಟು ಕಂಫರ್ಟ್ ಅನ್ಸ್ಲಿಲ್ಲ. ಇಲ್ಲಿ ಬರಕತ್ತೀನಿ ಈಗ. ಇಲ್ಲಿ ಏನಿಲ್ಲ ಅಂತಂದ್ರೆ ಒಂದು ಫೋರ್ ಫೈವ್ ಇಯರ್ಸ್ ಕ್ರಾಸ್ ಆಯಿತು ನಾ ಇಲ್ಲಿ ಹೊಂಟು ರೆಗ್ಯುಲರಾಗಿ ಕುಡಿಯಕತ್ತೀನಿ. ಇವ್ರ ಕಡೆ ಗಂಜಿ ಆಯಿತು, ಬೀಟ್ರೂಟ್ ಈ ಥರ ಎಲ್ಲನೂ ಸಿಗ್ತದ. ನನ್ನ ಸಲಕ್ಕೆ ಏನು ಬೇಕು ಅಂತೇಳಿ ಅವರೇ ಸಜೆಸ್ಟ್ ಮಾಡಿ ನಾನು ಕೊಡಕತ್ತಾರ. ಈಗ ನಾಲ್ಕು ವರ್ಷ ಆಯಿತು ಕಂಟಿನ್ಯೂ, ನಾಲ್ಕೈದು ವರ್ಷ ಆಯಿತು ನಾ ಇಲ್ಲಿ ಇವ್ರ ಕಡೆ ಗಂಜಿ ಕುಡ್ಕೊಂಡು, ರಾಗಿ ಗಂಜಿ ಆಯಿತು ಮತ್ತು ಬೀಟ್ರೂಟ್ ಆಯಿತು, ಇವೆಲ್ಲ ಕುಡ್ಕೊಂಡು ಹೊಂಟೀನಿ. ನನ್ನ ಮಸಲ್ ಗ್ರೋಯಿಂಗ್ನು ಸರಿಯಾಗದ. ಈಗ ನಾನು ಒಬ್ಬ ಟ್ರೈನರ್ ಅದೀನಿ. ಆ ಟ್ರೈನರ್ ಪ್ರಕಾರ ನಾ ಹೇಳ್ಬೇಕಂತಂದ್ರೆ ನೀವು ಪ್ರೋಟೀನ್ ಅದು ಹೋಗೋದ್ಕಿಂತ ಇದು ಕುಡಿದ್ರೆ ಭಾಳ ಒಳ್ಳೇದು ಅಂತ ನಾ ಸಜೆಸ್ಟ್ ಮಾಡ್ತೀನಿ ರೀ. ಸರ್, ನಾ ಜಿಮ್ ಟ್ರೈನರ್ ಅದೀನಿ ರೀ ಸರ್. ಹಾಂ ಹಾಂ ಇಲ್ಲ, ನಾ ಮತ್ತೊಂದು ಜಿಮ್ನಾಗ ವರ್ಕ್ ಮಾಡ್ತೀನಿ ರೀ.
ನಿಮ್ದೇ ಜಿಮ್ ಇದೆ?
ಆರ್ ಒನ್ ಜಿಮ್ನಾಗ ವರ್ಕ್ ಮಾಡ್ತೀನಿ ರೀ. ಹಾಗೆ ಮತ್ತು ಮೊದಲು ಬೇರೆ ಜಿಮ್ನಾಗ ಮಾಡ್ತಿದ್ದೆ, ಈಗ ಆರ್ ಒನ್ ಜಿಮ್ನಾಗ ಅದೀನಿ. ನಾ ಮತ್ತು ಕರಾಟೆದು ಮಾಸ್ಟ್ರೂ ಅದೀನಿ. ಅದ್ರ ಪ್ರಕಾರ ನಾವು ನಿಮ್ಗೆ ಸಜೆಸ್ಟ್ ಮಾಡೋದು ಇದೇ ಬೆಸ್ಟ್ ಅಂತ ಹೇಳ್ತೀವಿ ರೀ ಸರ್. ಸರ್, ಇದು ಪೂರಾ ನಮ್ಮ ಟೀಮ್ ಅದ ರೀ. ಇನ್ನೊಂದು ಸ್ವಲ್ಪ ಜನ ನನ್ನ ಕ್ಲೈಂಟ್ ಆಮ್ಯಾಗ ಬರ್ತಾರೆ, ವರ್ಕೌಟ್ ಮುಗಿಸ್ಕೊಂಡು ನನ್ನ ಕ್ಲೈಂಟ್ಗಳು ಬರ್ತಾರೆ, ಅವ್ರನ್ನೂ ಕುಡಿತಾರೆ. ಲೇಡೀಸ್, ಜೆಂಟ್ಸ್, ಸಣ್ಣ ಮಕ್ಕಳು, ದೊಡ್ಡವರು, ಮುದುಕರು ಎಲ್ಲರೂ ಬಂದು ಕುಡಿಯೋ ಕುಡಿಯೋಂಥದ್ದು ಅದ ಸರ್.
ಮತ್ತು ಐದು ವರ್ಷ ಆಯ್ತು ರೀ ಸರ್ ಬರಾಕತ್ತಿ. ಬೆನಿಫಿಟ್ ಅಂದ್ರೆ ಸ್ವಲ್ಪ ಏನರ ಪಿತ್ತಾಗಿತ್ತು ಮತ್ತು ಹೊಟ್ಟೆ ಸರಿಯಾಗಿದ್ದಿಲ್ಲ ಅಂದ್ರೆ ಅವ್ರಿಗೆ ಯಾವ ಏನು ಏನತ್ತ ಅಂತ ಹೇಳಿದ್ರೆ ಅವ್ರು ಅದೇ ಪ್ರಕಾರ ಜ್ಯೂಸ್ ಕೊಡ್ತಾರೆ. ನಾ ಜಾಸ್ತಿ ಅಂದ್ರೆ ಮಿಕ್ಸ್ ಕುಡಿತೀನಿ ರೀ.
ಹಾಗಲಕಾಯಿ ಜ್ಯೂಸು ಸ್ವಲ್ಪ ಮುಂಜಾನೆ ಕುಡಿದ್ರೆ ಸ್ವಲ್ಪ ಇಡೀ ದಿನ ಫ್ರೆಶ್ ಅನ್ನಿಸ್ತದೆ, ಸ್ವಲ್ಪ ಮೈಂಡ್ ಮೈಂಡು ಫ್ರೆಶ್ ಅನ್ಸ್ ಸ್ವಲ್ಪ ಎನರ್ಜಿನೂ ಇದ್ದಂಗೆ ಅನ್ನಿಸ್ತದೆ.
ಇವತ್ತಿನ ದಿನದಲ್ಲಿ ಆಧುನಿಕ ಜೀವನದಲ್ಲಿ ನಾವು ಪೆಪ್ಸಿ, ಕೊಕೋ ಕೋಲಾ ಅವೆಲ್ಲ ಕುಡಿದು ದೇಹದಲ್ಲಿ ಅನೇಕ ಅನಾರೋಗ್ಯ ಕಾಯಿಲೆಗಳನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಅವನ್ನು ಹೋಗಲಾಡಿಸಕ್ಕೆ ಈಗ ಆಧುನಿಕ ಜಗತ್ತಿನಿಂದ ಒಂದು ಹಳ್ಳಿಯ ಕಡೆಗೆ, ಅಂದರೆ ಪ್ರಾಚೀನ ಜೀವನದ ಕಡೆಗೆ ನಾವು ಮುಖ ಮಾಡ್ತಾ ಇದ್ದೇವೆ. ಆ ಒಂದು ಹೆಜ್ಜೆಯಲ್ಲಿ ಇವೆಲ್ಲ ಆಧುನಿಕ ಕಾಯಿಲೆಗಳಾದಂಥ ಶುಗರು, ಬಿ ಪಿ, ಥೈರಾಯ್ಡು ಇಂಥವೆಲ್ಲ ನಿಯಂತ್ರಣಕ್ಕೋಸ್ಕರವಾಗಿ ಹಾಗಲಕಾಯಿ ಜ್ಯೂಸು, ಬೀಟ್ರೂಟ್ ಜ್ಯೂಸು, ಕುಂಬಳಕಾಯ್ದು ಮತ್ತು ಬೇನಿನ ಬೇನು ಸೊಪ್ಪಿದ್ದು ಎಲ್ಲ ರೀತಿಯಾದಂಥ ಜ್ಯೂಸ್ಗಳನ್ನು ಇವರು ಸಾರ್ವಜನಿಕರಿಗೆ ನೀಡ್ತಾ ಇದ್ದಾರೆ. ಸುಮಾರು ಆರು ಏಳು ವರ್ಷದಿಂದ ಮಾಡ್ತಾ ಇದ್ದಾರೆ. ಇಲ್ಲಿ ಇರುವಂತ ಎಲ್ಲ ವಾಕಿಂಗ್ ಎಲ್ಲ ಸದಸ್ಯರಿಗೆ ತುಂಬಾ ಅನುಕೂಲವಾಗಿದೆ. ಮಿಕ್ಸ್ ಇರುವಂತದ್ದು ಬೀಟ್ರೂಟ್ ಆಗಿರ್ಬೋದು, ಕುಂಬಳಕಾಯಿ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು ಮತ್ತು ಬೇನು ಸೊಪ್ಪು ಆಗಿರ್ಬೋದು, ಎಲ್ಲಾನು ಕುಡಿತೀವಿ. ಸುಮ್ಮನೆ ದೇಹಕ್ಕೆ ಮುಂದಿನ ನಮ್ಮ ಸ್ಟ್ರೆಂತ್ ಅನ್ನು ಉಳಿಸ್ಕೊಳ್ಳೋಗೋಸ್ಕರ ಯಾವುದೇ ರೋಗಗಳನ್ನು ಬರಬಾರ್ದು ಅಂತ ಹೇಳಿ ನಾವೊಂದು ಹವ್ಯಾಸ ರೀತಿಯಲ್ಲಿ ಇದನ್ನು ಪ್ರ- ಪ್ರವೃತ್ತಿ ಮಾಡಿಕೊಂಡಿದ್ದೇವೆ. ಕುಡಿಯೋದು ಎಲ್ಲಾನು ಚೆನ್ನಾಗಿರುತ್ತೆ. ಮತ್ತೆ ಈ ವಿಶೇಷವಾಗಿ ಈಗ ಎರಡು ವರ್ಷದಿಂದ ರಾಗಿ ಗಂಜಿ ತರ್ತಾ ಇದ್ದಾರೆ. ಬೆಳಿಗ್ಗೆ ಚಹಾ ಕುಡಿಯೋದೆ ಒಂದು ರಾಗಿ ಗಂಜಿ ಕುಡಿದ್ರೆ ಮನುಷ್ಯಗೆ ಒಳ್ಳೆಯ ಆರೋಗ್ಯ ಇರ್ತದೆ ಅನ್ನೋ ಉದ್ದೇಶದಿಂದ ನಾವು ಕುಡಿತಾ ಇದ್ದೇವೆ. ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ ನಾವು ಇಲ್ಲಿ ಸತತವಾಗಿ ಬೆಳಿಗ್ಗೆ ಒಂದು ಈ ಜ್ಯೂಸನ್ನು ಕುಡಿತಾ ಇದ್ದೇವೆ.
ಇವತ್ತು ಕಲಬುರಗಿ ಜಿಲ್ಲೆ ಮಹಾನಗರದಲ್ಲಿ ಸಾಕಷ್ಟು ಕಲುಷಿತವಾದಂಥ ವಾತಾವರಣ ನಿರ್ಮಾಣವಾಗಿದೆ. ಬಹಳಷ್ಟು ದಟ್ಟವಾದಂಥ ಟ್ರಾಫಿಕ್ ಸಮಸ್ಯೆ ಇದೆ. ವಾಹನಗಳ ಸಂಖ್ಯೆ ಜಾಸ್ತಿ ಆಗುತ್ತಿದೆ. ಇದರಿಂದ ಆರೋಗ್ಯದ ಮೇಲೆ ಬಹಳ ಕೆಟ್ಟ ದುಷ್ಪರಿಣಾಮಗಳು ಬೀ- ಬೀರುತ್ತವೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಸ- ಬಹಳ ಸಣ್ಣ ವಯಸ್ಸಿನಲ್ಲಿ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಕಿಡ್ನಿ ಸಮಸ್ಯೆ ಇರ್ಬೋದು, ಕ್ಯಾನ್ಸರ್ ಸಮಸ್ಯೆ ಇರ್ಬೋದು, ಇಂಥ ಹತ್ತು ಹಲವಾರು ಜಟಿಲ ಆರೋಗ್ಯ ಸಮಸ್ಯೆಗಳನ್ನ ಇವತ್ತು ನಾವು ಕಣ್ಣಾರೆ ಕಾಣುತ್ತಿದ್ದೇವೆ. ಇವನ್ನೆಲ್ಲ ಹೋಗಲಾಡಿಸ್ಬೇಕಾದ್ರೆ ನಾವು ಈ ಒಂದು ಆರೋಗ್ಯದ ಒಂದು ಗುಟ್ಟನ್ನ ನಾವು ಎಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಇವತ್ತು ಬೆಳಗ್ಗೆ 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 ವಾಯು ವಾಯುವಿಹಾರ ಹೋಗುವ ಮುಂಚೆ ಅಥವಾ ಬಂದ ನಂತರ ಈ ಒಂದು ಜ್ಯೂಸ್ಗಳನ್ನ ಕುಡಿಯೋದ್ರಿಂದ ಮನುಷ್ಯನ ಆರೋಗ್ಯದಲ್ಲಿ ಒಂದು ಒಳ್ಳೆಯ ಸದೃಢವಂತ ಆರೋಗ್ಯ ನಿರ್ಮಾಣವಾಗುತ್ತದೆ. ಇವತ್ತು ಇಷ್ಟು ಚಳಿ ಇದ್ರೂ ಕೂಡ ಅವರು ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಇಲ್ಲಿ ಬಂದು ಎಲ್ಲಾ ಜ್ಯೂಸ್ಗಳನ್ನ ತಯಾರು ಮಾಡಿಕೊಂಡು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ತರ ಜ್ಯೂಸ್ಗಳನ್ನ ಅವರು ತಯಾರು ಮಾಡಿಕೊಂಡು ಬರ್ತಾರೆ. ಅದರ ಜೊತೆಗೆ ಮತ್ತು ಅವರು ಬೇರೆ ಬೇರೆ ಕಾಳುಗಳನ್ನು ಕೂಡ ತಗೊಂಡ್ಬರ್ತಾರೆ. ನಾ ನಾನು ಡೈಲಿ ಸರ್ ಇಲ್ಲಿ ಬಂದ ನಂತರ ಹಾಗಲಕಾಯಿ ಜ್ಯೂಸ್ ಕುಡಿತೀನಿ, ಬೆಂಡೆಕಾಯಿ ಜ್ಯೂಸ್ ಕುಡಿತೀನಿ, ನೆಲ್ಲಿಕಾಯಿ ಜ್ಯೂಸ್ ಕುಡಿತೀನಿ. ಸುಮಾರು ನಾನು ಹತ್ತು ವರ್ಷಗಳಿಂದ ಜ್ಯೂಸನ್ನ ಕುಡಿತೀನಿ ಸರ್. ನಾನು ಕುಡಿದ್ರಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗಿದೆ ಮತ್ತು ವೇಟ್ ಲಾಸ್ ಆಗಿದೆ ಮತ್ತು ಎಸ್ ಗ್ಯಾಸ್ಟ್ರಿಕ್ ಎಸಿಡಿಟಿ ಸಮಸ್ಯೆಗಳು ಮುಕ್ತಿಯಾಗಿದೆ ಮತ್ತು ಆರೋಗ್ಯದಲ್ಲಿ ಒಂದು ಏನೋ ಒಂದು ಹೊಸ ಚೈತನ್ಯ ಮತ್ತು ಸದೃಢವಾಗಿ ನಮಗೆ ಆಕ್ಟಿವ್ ಆಗಿರೋಕ್ಕೆ ಬಹಳ ಅನುಕೂಲ ಮಾಡಿಕೊಟ್ಟಿದೆ ಸರ್.
ಬೇವು ಇರ್ತದ್ರಿ. ಇದು ಹಾಗಲಕಾಯಿ, ಕುಂಬಳಕಾಯಿ, ಅಮೃತ್ ಬಳ್ಳಿ, ಇದು ಅಶ್ವಗಂಧ ಪ್ಯೂರ್ ಎಲಿದ್ರಿ. ಇದು ಕರಿಬೇವು ಅದ ರೀ. ಅರ್ಜುನ್ ಛಾಲ್ ಅಂತ ಇರ್ತದೆ, ರಕ್ತ ಹೆಪ್ಪುಗಟ್ಟುಕೊಡಲ್ಲ, ಹಾಲ್ಟಿಗೆ ಒಳ್ಳೇದು. ಇಂಥ ಗಿಡದ ತೊಗಟಿ ಇದು ಕುದಿಸ್ಕೊಂಡ್ ತಗೊಂಡ್ಬರ್ತೀವಿ. ಇದು ನುಗ್ಗೆ ಸೊಪ್ಪ, ಪ್ಯೂರ್ ನುಗ್ಗೆ ತಪ್ಪಲ್ ಇರ್ತದೆ. ಹಾಲಿಗೆ ಕ್ಯಾಲ್ಸಿಯಂ ಕೊಡ್ತಾರೆ, ಹಾಲಿನ ಮೂರ್ ಪಟ್ಟು ಹೆಚ್ಚಿಗೆ. ಇದು ತುಳಸಿ ಪುದೀನ ಗ್ಯಾಸ್ಟ್ರಿಕ್ ತೆಗಿತೀರಿ, ಬಾಯಿ ದುರ್ಗಂಧೆ ಬರಲ್ಲ, ಪಚನ ಕ್ರಿಯೆ ಸರಿಯಾಗಿ ಮಾಡ್ತದೆ. ಇದು ಬೀಟ್ರೂಟ್ ಕ್ಯಾರೆಟ್ ಇರ್ತದೆ. ಈಗ ಮುಗಿದೋಯ್ತ್ರಿ ಲಾಸ್ಟ್ ಟೈಮ್ ಅದ. ಈಗ ಬಂದು ರಕ್ತಕ್ಕೆ ಬರ್ತಾರೆ, ಬಿ ಪಿಗೆ ಹಾಲ್ಟಿಗೆ ಒಳ್ಳೇದು. ಇದು ಲಾಸ್ಟಿಗೆ ಅಲ್ಲ ಲಿಂಬೆ ಹಣ್ಣ ಬೆಳ್ಳುಳ್ಳಿ ಕೊಡ್ತೀನಿ ರೀ. ಕಫ ಪಿತ್ತ ದಮ್ಮಿಗೆ ಎಲ್ಲ ಬರ್ತದೆ. ಏನು ಎಲ್ಲ ನ್ಯಾಚುರಲ್ ಅವ ರೀ. ಇದೆಲ್ಲ ಕೂಡಿ ಶುಗರ್ ಸ್ಪೆಷಲ್ ಮಾಡಿಟ್ಟೇನ್ರಿ. ಯಾರು ಶುಗರ್ ಕಸ್ಟಮರ್ ನಂಬಲ್ಲಿ ನಾಲ್ಕೈದು ವರ್ಷ ರೆಗ್ಯುಲರ್ ಇದ್ದವ್ರು ಅವ್ರಾಗ ಅವ್ರು ಸೆಲ್ಫ್ ಸರ್ವೆ ಮಾಡ್ಕೊಂಡ್ ಕುಡಿತಾರ. ನಳ ಮಾಡಿಬಿಟ್ಟೇನ್ರಿ, ಅವರೇ ಹಾಕೊಂಡ್ ಗ್ಲಾಸ್ದಾಗ ಕುಡಿತಾರ ರೆಗ್ಯುಲರ್ ಇದ್ದವ್ರು. ಈಗ ಈಗಿನ ಯೂತ್ ಹುಡುಗರುಗಳಿಗೆಲ್ಲ ರಾಗಿ ಗಂಜಿ ಮಾಡಿಟ್ಟಿವಿ ಸರ್. ಅವ್ರು ಬೆಳಿಗ್ಗೆ ಏನೋ ಚಾ ಟಿಫಿನ್ ಅದು ಮಾಡೋ ಬದ್ಲಿ ಇದು ಕುಡಿದ್ರ ಆರೋಗ್ಯಕ್ಕೆ ಒಳ್ಳೇದು. ಎಲ್ಲ ಇದ್ರಲ್ಲಿ ಕರಿಮೆಣಸು, ಜೀರಿಗೆ, ಮಜ್ಜಿಗೆ ಎಲ್ಲ ಹಾಕಿ ಮಾಡ್ಕೊಡ್ತೀವಿ. ಸಣ್ಣ ಮಕ್ಕಳು ಹಿಡ್ಕೊಂಡು ಯಾರು ಕುಡಿಬಹುದು. ಇದು ಪದಾರ್ಥಗಳು ಇದ್ರಾಗಲ್ಲ ಏನ್ ಕೆಮಿಕಲ್ ಅಲ್ಲ, ಇಲ್ಲ ಏನಿಲ್ಲ. ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಸಾದ್ರೆ ಯಾರಿಗೂ ಕುಡಿಬೋದ್ರಿ. ಏನ್ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ. ಮನೆಗೆ ಯಾರು ಪಾರ್ಸಲ್ ಇದ್ರು ಒಂದ್ ದಿವ್ಸ ಗ್ಯಾರಂಟಿ ಕೊಡ್ತೀವಿ ನಾವು. ಅದ್ರಾಗ ಏನ್ ಕೆಮಿಕಲ್ ಅದು ಯೂಸ್ ಮಾಡಲ್ಲ. ನ್ಯಾಚುರಲ್ ಮನೆಗೆ ಈ ತರ ಪಾರ್ಸಲ್ ಒಯ್ತಾರೆ, ಪಾರ್ಸಲ್ ಮಾಡ್ಕೊಡ್ತೀವಿ. ಇದು ಯಾರು ಮನೆಗೆ ಒಯ್ದ್ರು ಒನ್ ಡೇ ಅಷ್ಟೇ ಇದ್ರದ್ದು ಎಕ್ಸ್ಪೈರ್. ಒನ್ ಡೇ ಆದ ನಂತರ ಎಕ್ಸ್ಪೈರ್ ಡೇಟ್. ಇದ್ರಲ್ಲಿ ಏನು ಕೆಮಿಕಲ್ ಅದು ಯೂಸ್ ಮಾಡಲ್ಲ ನಾವು, ನ್ಯಾಚುರಲ್ ಆಗಿ. ಈಗ ರೆಗ್ಯುಲರ್ ಕಸ್ಟಮರ್ ಯಾರ ಅವರಿಗೆಲ್ಲ ನಾವು ಪ್ಯಾಕ್ ಮಾಡಿ ಇಟ್ಟಿರ್ತೀವಿ ಈ ತರ. ಇದು ಏನು ಫ್ರೀ, ಅದ್ರ ಜೊತೆಗೆ ತಿನ್ಲಿಕ್ಕೆ ಕೊಡ್ತೀವಿ. ಯಾರು ಮತ್ತೆ ಸಪ್ರೇಟ್ ಬೇಕಂದ್ರ ಟೆನ್ ರುಪೀಸ್ಗೆ ಒಂದು ಗ್ಲಾಸ್ ಕೊಡ್ತೀವಿ. ಮತ್ತೆ ಈ ತರ ಪೌಚ್ ಆಗ್ತದೆ. ಕಳ್ಳಿ, ಶೇಂಗಾ, ಮೆಂಕಿತನಿ ಇವೆಲ್ಲ ಬಾಯ್ಲ್ ಮಾಡ್ಕೊಂಡ್ ಬರ್ತೀವಿ. ಬಾಯ್ಲ್ ಮಾಡ್ಕೊಂಡು ಈಗ ಜಿಮ್ ಹುಡುಗರುಗಳಿಗೆ ಮತ್ತ ಮಕ್ಕಳಿಗೆ ಎಲ್ಲ ಈ ತರ ಬೆಳಗ್ಗೆ ಒಂದ್ ಬ್ರೇಕ್ಫಾಸ್ಟ್ ಈ ತರ ಕಳ್ಳಿ ಇರ್ತದ, ಶೇಂಗಾ ಇರ್ತದ, ಮೆಂಕಿತನಿ. ಬೆಳಗ್ಗೆ ನಾಲ್ಕ್ ಗಂಟೆಗೆ ಹೇಳ್ತೀನಿ ಸರ್. ನಾಲ್ಕ್ ಗಂಟೆಗೆ ಅದು ಪ್ರಿಪೇರ್ ಮಾಡ್ಕೊಂಡು ಮನೆಯಿಂದ ಆರು ಗಂಟೆಗೆ ಬಿಡ್ತೀನಿ. ಆರ್ ಹದಿನೈದಕ್ಕೆಲ್ಲ ಇಲ್ಲಿ ಇರ್ತೀನಿ. ಆರ್ ಹದಿನೈದರಿಂದ ಎಂಟೂವರೆ ಲಾಸ್ಟ್, ಎಂಟೂವರೆಗೆಲ್ಲ ಫಿನಿಶ್ ಆಗ್ಬಿಡ್ತದ. ಇವು ತಪ್ಪಲ್ಗಳು ಕೆಲವೊಬ್ರು ಸಿಗಲ್ಲ ಎಲ್ಲಿ ಅಂತ ಹೇಳ್ತಾರ, ಅವ್ರ ಮನೆ ಹತ್ರನೇ ಇರ್ತಾವ್ರಿ. ಇಲ್ಲಿ ನೋಡ್ರಿ, ಇದು ಅರ್ಜುನ್ ಚಾಲ್ ಅಂತೇಳಿ ಇಂತ ಗಿಡ ತಗೊಟ್ಟಿದ. ಇದು ಗವಿ ಸಿದ್ದೇಶ್ವರ ಬಲ್ಲಿ ಮತ್ತು ಹುಮ್ನಾಬಾದ್ ಕಡೆಗೆ ಗಿಡಗಳು ಅವ. ಇದು ನಮ್ ಗುಲ್ಬರ್ದಾಗ ಇದ್ದ ಗಿಡಗಳಿಲ್ಲ. ಇದು ತೊಗಟಿ ತಂದ ಕಿಸನ್ ಕುದಿಸ್ ತೊಗೊಂಬರ್ತೀನಿ. ಅರ್ಜುನ್ ಚಾಲ ರಕ್ತ ಹೆಪ್ಪುಗಟ್ಟು ಕೂಡ ಹಾಲ್ಟಿಗೆ ಒಳ್ಳೇದ್ರಿ. ಇದು ಮಾರ್ಕೆಟ್ದಾಗ ಸಿಗ್ತಾವ ನ್ಯಾಚುರಲ್. ಬೆಳ್ಳುಳ್ಳಿ ತರದು, ಅಲ್ಲ ತರದು, ಅದು ಪೇಸ್ಟ್ ಮಾಡ್ಕೇಸಿ ನೀರ್ ಮಾಡ್ಕೊಂಡ್ ತೊಗೊಂಬರ್ತೀನಿ. ಇದ್ರಾಗ ಇದು ಕರಿಬೇವು ಅಂದ್ರೆ ಕರಿಬೇವು ಅಂತ ಸಿಗ್ತದೆ ನ್ಯಾಚುರಲ್ ಆಗಿ, ಕಣ್ಣಿಗೆ ಕೂದ್ಲಿಗೆ ಎಲ್ಲ ಒಳ್ಳೇದು. ಇದು ಕರಿಬೇವು ತೊಗೊಂಬರ್ತೀನಿ. ಅಶ್ವಗಂಧ ಎಲಿ ಎಲ್ಲರೂ ಪೌಡರ್ ಯೂಸ್ ಮಾಡ್ತಾರ, ನಾನು ಪ್ಯೂರ್ ಎಲಿ ತೊಗೊಂಬರ್ತೀನಿ ರೀ. ಆ ಎಲಿ ಇಲ್ಲಿ ಸುತ್ತಮುತ್ತನೇ ಇದೆ, ಅದು ಯಾರಿಗೂ ಗೊತ್ತಿಲ್ಲ. ಅವ್ರ ಮನೆ ಹತ್ರ ಹೋಗಿ ಕಡಿಲ ತಗದು ಏನ್ ತಪ್ಪಲ ಅಂತ ಕೇಳ್ತಾರ. ಅದು ಎಲ್ಲರ ಮನೆ ಹತ್ರ ಅದ, ಅದು ಸ್ವಲ್ಪ ತಿರ್ಗಾಡ್ಬೇಕು. ಅಮೃತ್ ಬಳ್ಳಿ ಸಾಕಷ್ಟು ಅದ ನಮ್ ಗುಲ್ಬರ್ಗದಾಗ, ಆದ್ರ ಜನಗಳಿಗೆ ಗೊತ್ತಿಲ್ಲ. ಅದ್ರಾಗ ಇನ್ನೊಂದ್ ಬಳ್ಳಿ ಬರ್ತದ, ಸೇಮ್ ಇರ್ತದ. ಇದು ಅಮೃತ್ ಬಳ್ಳಿ ಬಿ ಎಲ್ಲಾ ಹುಡ್ಕಾಡ್ಕೊಂಡ್ ತೊಗೊಂಬರ್ತೀನಿ. ನುಗ್ಗೆ ಸೊಪ್ಪಂತೂ ಎಲ್ಲ ಕಡೆಗೆ ಅದ. ಇದು ಮಾಲ್ದಾಗ ಎಂಟ್ನೂರು ರೂಪಾಯಿ ಕೆಜಿ ಮಾರ್ತದ್ರಿ. ಒಣಗಿಸಿ ಡ್ರೈ ಮಾಡಿ ಎಂಟ್ನೂರು ರೂಪಾಯಿ ಕೆಜಿ ಮಾರ್ತಾರ. ಇದ್ರಾಗ ಹಾಲಿಗೆ ಹಾಲಿನಕಿನ್ನ ಮೂರ್ ಪಟ್ಟು ಹೆಚ್ಚಿಗೆ ಕ್ಯಾಲ್ಸಿಯಂ ಅದ. ಆ ಬೋನ್ಸ್ ಸಲ್ಯಾಗ ಸರಿಯಾಗಿ ಬಾಡಿಗೆ ಎಲ್ಲರ್ಕಿನ್ನ ವಿಟಮಿನ್ಗಳು ಜಾಸ್ತಿ ಇವ. ಇವು ನುಗ್ಗೆ ಸೊಪ್ಪಿನ ಮಾಡ್ಕೊಂಡ್ ಬರ್ತೀನಿ. ತುಳಸಿ ಪುದೀನ ಅಂತೂ ನಮ್ಮ ಕಡೆ ಸಾಕಷ್ಟು ಸಿಗ್ತದ, ಪುದೀನ ಅದು ಎಲ್ಲ ಅದ್ರದ್ದು ಮಾಡ್ಕೊಂಡ್ ಬರ್ತೀನಿ ರೀ.
ಬೆಂಡಿ ಇತ್ತು, ಬೆಂಡಿ ಮುಗ್ದೋಗ್ಯದ ಇವಾಗ. ಬೆಂಡಿ ಒಂದ್ ಅದೊಂದ್ ಮಾಡ್ತೀವಿ. ಬೀಟ್ರೂಟ್ ಮಾರ್ಕೆಟ್ ಅಲ್ಲಿ ಸಿಗ್ತದ, ಬೀಟ್ರೂಟ್ ನ್ಯಾಚುರಲ್ ಬೀಟ್ರೂಟ್ ತರ್ತೀನಿ. ಇದು ಬೇವಿನ ಸೊಪ್ಪು ಇರ್ತಾರೆ, ಬೇವಿನ ಸೊಪ್ಪಂತೂ ಎಲ್ಲ ಕಡೆ ಸಿಗ್ತದ, ಅದು ಮಾಡ್ಕೊಂಡ್ ಬರ್ತೀನಿ. ಅಲ್ಲ ಲಿಂಬೆ ಹಣ್ಣ, ಬೆಳ್ಳುಳ್ಳಿ, ರಾಗಿ ಗಂಜಿ ಮಕ್ಳಿಗೋಸ್ಕರ. ಇವು ಬಾಯ್ಲ್ ಕಾಳು ತರ್ತೀನಿ, ಕಳ್ಳಿ, ಶೇಂಗಾ, ಮೆಂಕಿತೀನಿ, ಅವು ಕುದಿಸ್ಕೊಂಡು ಬಾಯ್ಲ್ ಮಾಡ್ಕೊಂಡ್ ತಂದು ಕೊಡ್ತೀನಿ ರೀ. ಇವು ರಾತ್ರಿ ನೆನೆ ಇಟ್ಟಿ ಕಾಳುಗಳು ಮೊಳಕೆ ಫ್ರೆಶ್, ಇವು ಕಾಳು ಕಣ್ಣಿಗೆ ಹೆಲ್ತಿಗೆ ಒಳ್ಳೇದ್ರಿ. ಇವೆಲ್ಲ ಕಟ್ ಮಾಡ್ಕೊಂಡ್ ಇಟ್ಕೋತೀನಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮಿಕ್ಸರಲ್ಲಿ ಹಾಕೊಂಡ್ ರೆಡಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಆರು ಗಂಟೆಗೆ ಸ್ಪಾಟ್ ಮ್ಯಾಗ ಇರ್ತೀವಿ, ಆರ್ಲಿಂದ ಎಂಟೂವರೆ ಅಷ್ಟೇ. ನಾ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಿಮ್ಗೆ, ಶುಗರ್ ನಮ್ಮ ಹತ್ರ ಬರ್ಲಿಲ್ಲ ಅಂದ್ರು ನಾ ಹೇಳ್ಕೋ ಕೆಲವೊಂದು ಐಟಮ್ಗಳೇ ನೀವು ಮನ್ಯಾಗ ಮಾಡ್ಕೊಂಡು ಕೊಡಿದ್ರ ಇದ್ರಲಿಂದ ಲೆವೆಲ್ ಆಗ್ತದ. ಅದು ಕೆಲವೊಬ್ರು ಇಲ್ಲ ಹೆಚ್ಚಾಗ್ತದ ಕಮ್ಮಿ ಆಗ್ತದ, ಒಂದ್ಸಾರಿ ಭಾಳ ಟೆನ್ಷನ್ ಮಾಡ್ಕೊಂಡ್ರಿ ಅದು ಮಾಡ್ಕೊಂಡ್ರಿ ಅಂದ್ರ ಅದು ಮತ್ತ್ ಶುಗರ್ ಹೆಚ್ಚಿಗೆ ಆಗ್ತದ. ಜನಗಳಿಗೆ ಮೇನ್ ಅವ್ರಿಗೇನ್ರಿ ಅವ್ರಿಗೆ ಚೆನ್ನಾಗಿ ತಿಳಿಸಿ ಹೇಳಿದ್ರಿ, ಇವೇ ಇಟ್ಟು ಮನೇನ ಐಟಮ್ಗಳೇ ಕೆಲವು ಫಾಲೋ ಮಾಡ್ಕೊಂಡು ಅವು ಕುಡಿದ್ರೆ ಸೇವ್ ಲೆವೆಲ್ ಆಗಿರ್ತಾರೆ. ಅವು ಟ್ಯಾಬ್ಲೆಟ್ ತೊಗೊಂಡ್ರೆ ಸೈಡ್ ಎಫೆಕ್ಟ್ ಲಾಸ್ಟಿಗಂತೂ ಸಾಯತಕ್ ಶುಗರ್ ಇದ್ರಿಗೆ ಸಾಯತಕ್ ಟ್ಯಾಬ್ಲೆಟ್ ತೊಗೋಬೇಕ್ರಿ. ಇದು ನೀವು ಟ್ಯಾಬ್ಲೆಟ್ ತೊಗೊಳಕ್ ನಾವ್ ಬೇಡ ಮಲ್ಲ, ಇವ್ ಮನ್ಯಾಗ ಮದ್ದುಗಳು ಮಾಡ್ಕೊಂಡ್ ನೋಡ್ರಿ, ನಿಮ್ಗೆ ಸರಿ ಅನ್ಸಿಲ್ಲ ಅಂದ್ರೆ ಅವಾಗ ಹೇಳ್ರಿ. ಈಗ ನಮ್ಮಲ್ಲಿ ಟಾಕಿ ಮಾಡಿಟ್ಟಿನಿ, ಅದು ಈಗ ಐದಾರು ವರ್ಷದಿಂದ ರೆಗ್ಯುಲರ್ ಇದ್ದವ್ರು ಅವ್ರು ಅವ್ರವ್ರ ಕುಡಿತಾರ, ಅವ್ರಿಗೆ ಚೆನ್ನಾಗ್ ಅನ್ಸಿದ್ರೆ ಬರ್ತಾರಲ್ರಿ, ಇಲ್ಲಾಂದ್ರೆ ಯಾಕೆ ಬರ್ತಾರ? ಆಯ್ತು, ನಮ್ಮಲ್ಲಿ ಬರ್ಲಿಲ್ಲ ಅಂದ್ರೆ ಬಿ ನಿಮ್ಗೆ ಡೌಟ್ ಇತ್ತಂದ್ರೆ ನಾವ್ ಹೇಳ್ತೀವಿ, ಅವೇ ಮನ್ಯಾಗ ಮಾಡ್ಕೊಂಡ್ ಕುಡೀರಿ, ಸೈಡ್ ಎಫೆಕ್ಟ್ ಅಂತೂ ಇಲ್ಲ. ಇದ್ರಲ್ಲಿ ಮನೆಯಲ್ಲಿ ದಿನಾ ಬಳಕೆ ಮಾಡೋಂತ ವಸ್ತುಗಳೇ ಜಾಸ್ತಿ ಇವ. ಇದ್ರಲ್ಲಿ ಒಂದ್ ನಾಲ್ಕೈದು ತಪ್ಪಲಷ್ಟೇ ಹೊರಗಿನ ತೊಗೊಂಬರ್ತೀನಿ. ನಮ್ಮ ಮನೇಲಿ ಏನ್ ದಿನ ಬಳಕೆ ಮಾಡ್ತೀವಿ ಅವೇ ನಾವು ಕರೆಕ್ಟ್ ರೆಗ್ಯುಲರ್ ಆಗಿ ತಗೊಂಡ್ರೆ ನಮ್ಮ ಅರ್ಧ ಅರ್ಧ ಚೆನ್ನಾಗಿರ್ತದ. ಮತ್ತ ಅವ್ರಿಗೆ ಸ್ವಲ್ಪ ಮೈಂಡಿಗೆ ಎಲ್ಲಾ ತಿಳಿಸ್ ಚೆನ್ನಾಗಿ ಹೇಳಿದ್ರೆ ನೀವು ವಾಕಿಂಗ್ ಮಾಡ್ರಿ, ಚಿಂತೆ ಮಾಡಬೇಡ್ರಿ, ಈ ತರ ಸ್ವಲ್ಪ ಅವ್ರಿಗೆ ತಿಳಿಸ್ ಹೇಳಿದ್ರಂದ್ರ ಅದೇ ಅವ್ರಿಗೆ ಅರ್ಧ ಬೇಮಾರಿ ಹೋಗ್ಬಿಡ್ತದ ಸರ್. ಆ ಏನ್ ನಂಗೆ ಶುಗರ್ ಆಗ್ಯದ ಅಂತ ಹೆಚ್ಚ ಹೇಳ್ಕೇಸನ್ ಕೆಲವೊಬ್ರು ಚಾನೇ ಕುಡಿಯೋದು ಬಿಡ್ತಾರ. ಚಾ ಕುಡಿಯೋದು ಹಣ್ಣು ತಿನ್ನಲ್ಲ. ಒಬ್ಬರು ನನ್ನ ಹತ್ರನೇ ಬಂದ್ ಕೇಳ್ತಾರ, ಸರ್ ಆ ಹಣ್ಣು ತಿನ್ಬೇಡ ಈ ಹಣ್ಣು ತಿನ್ಬೇಡ ಅಂದ್ರ. ನಾನ್ ಪ್ರತಿ ನಂದ್ ಅವ್ರಿಗೆ ಏನ್ ಸಜೆಷನ್ ಮಾಡ್ತೀನಿ, ಪ್ರತಿ ಸೀಸನ್ ವೈಸ್ ಒಂದ್ ಹಣ್ಣು ಅದು ನಿಮ್ಗೆ ತಿನ್ಬೇಕನ್ನಿಸ್ತಾ ಜಾಸ್ತಿ ತಿನ್ನೋದು ಒಂದ್ ಹಣ್ಣು ತಿನ್ರಿ. ಅವಾಗ ಅವತ್ತಿನ ದಿವ್ಸ ಏನ್ ಮಾಡ್ಬೇಕು, ವಾಕಿಂಗ್ ಜಾಸ್ತಿ ಮಾಡ್ಬೇಕು, ಈ ತರ ಅವು ಕೈಯನ್ ಜ್ಯೂಸ್ ಕುಡೀರ ಅಂತ ಅವ್ರಿಗೆ ಸಜೆಷನ್ ಮಾಡ್ತೀನಿ. ಚಿಕ್ಕವ್ರು ಇದ್ದಾಗಿರೋದು ನಾವು ಸ್ಕೂಲ್ ಕಲ್ಕೋತೆ ಫ್ರೂಟ್ ಜ್ಯೂಸ್ ಮಾಡ್ತೇವೆ. ಫ್ರೂಟ್ ಜ್ಯೂಸ್ ಅಂಗಡಿಯಾಗ ಎಲ್ಲಾ ತರ ಫ್ರೂಟ್ ಜ್ಯೂಸ್ ಮಾಡ್ತೀನಿ. ನಾನು ಫ್ರೂಟ್ ಜ್ಯೂಸ್ ಅಂಗಡಿ ಇದ, ಇದು ಪಾರ್ಟ್ ಟೈಮ್ ಅಷ್ಟೇ, ಅವ್ರ ಫುಲ್ ಟೈಮ್ ನಾನು ಜಯನಗರ ಫ್ರೂಟ್ ಜ್ಯೂಸ್ ಅಂಗಡಿ ಇದ. ಆ ಅಂಗಡಿ ಮಾಡ್ತಿದ ನಾನು ಎಲ್ಲಾ ತರ ಫ್ರೂಟ್ ಜ್ಯೂಸ್ಗಳು ಮಾಡ್ತಿದ್ದ. ಇದು ಒಬ್ರು ನಮ್ ಸರ್ ರಾಜು ಸರ್ ಅಂತ ಯೂನಿವರ್ಸಿಟಿಯಲ್ಲಿ ಅವ್ರು ಮಾಡ್ತಿದ್ರು, ಅವ್ರ ಹತ್ರ ಸ್ವಲ್ಪ ತಿಳ್ಕೊಂಡ. ಮತ್ ನಮ್ ಹಿರಿಯರು ಸ್ವಲ್ಪ ಮನ್ಯಾಗ ಎಲ್ಲ ಆಯುರ್ವೇದ ಕೊಡ್ತಿರು, ಅದು ನಮ್ಗ್ ಸ್ವಲ್ಪ ಅನುಭವ ಇತ್ತು. ಸೊ ಹಂಗಾಗಿ ಇದು ಚೆನ್ನಾಗದ, ಅದೊಂದ್ ಪಾರ್ಟ್ ಟೈಮ್ ಮಾಡಮ್, ಈ ಜನ ಸೇವೆ ಬಿ ಆಗ್ತದ, ನಮ್ಗೆ ಹೊಟ್ಟೆ ಬಿ ತುಂಬಲತ್ತ ಸರ್. ಇದ್ದಾರು ಜನ ಡಾಕ್ಟರ್ಸ್ ಬರ್ತಾರ್ರಿ, ಅವರು ಕೆಲವೊಂದ್ ಸಜೆಷನ್ ಮಾಡಿದ್ರು, ಅವರು ರೆಗ್ಯುಲರ್ ಆಗಿ ಬರ್ತಾರ. ಎಲ್ಲಾ ಡಿಪಾರ್ಟ್ಮೆಂಟ್ ದವ್ರು ಬಂದ್ ನನ್ನ ಹತ್ರ ಜ್ಯೂಸ್ ಕುಡಿತಾರ್ರಿ. ಡಾಕ್ಟರ್ಸ್ ಬಂದಾಗ ಈಗ ನಮ್ಮ ಹತ್ರ ಒಬ್ರು ಅರ್ಥೋ ಸ್ಪೆಷಲಿಸ್ಟ್ ಡಾಕ್ಟರ್ ಬರ್ತಾರ್ರಿ, ಅವ್ರೇ ಅವ್ರ ಮಮ್ಮಿಗೆ ಕಾಲಿಗೆ ಇದು ಆದಾಗ ನನ್ನ ಹತ್ರ ನುಗ್ಗೆ ಸೊಪ್ಪಿನ ಜ್ಯೂಸ್ ಒಯ್ದ್ರ. ಅವ್ರಿಗೋಸ್ಕರ ನಾನು ಕೊಡ್ತೀನಿ ಬೆಂಡಿ, ನುಗ್ಗೆ ಸೊಪ್ಪ, ಅರ್ಜುನ್ ಚಾಲ, ಅಶ್ವಗಂಧ, ಇವು ನಾಲ್ಕು ಹಾಕಿ ಕೊಡ್ತೀನಿ ನನ್ನ ಜಾಯಿಂಟ್ ಪೇನ್ದವರಿಗೆಲ್ಲ.
ಅವ್ರಿಗೆ ಚೆನ್ನಾಗ್ ಅನ್ಸದಂತೆ ನಮ್ಮಲ್ಲಿ ಬಂದು ಹೋಯ್ತಾರೆ. ಅವರೇ ಅರ್ಥವಾದ ಅವ್ರನ್ನೇ ಡಾಕ್ಟರ್ಸ್. ಅಂದ್ರೆ ನಮ್ದಿನ ಹೇಳ್ಕೊಳ್ಳಿ, ಇವು ನ್ಯಾಚುರಲ್ ಅವ್ರಿಗೆ ಬಿ ಗೊತ್ತದ ರೀ, ಇವು ನ್ಯಾಚುರಲ್ ಇಂದ ಇದು ಒಂದ್ ಏನೋ ಬೆನಿಫಿಟ್ ಅದ. ಲೇಟ್ ಆಗ್ತಾವ, ಲೇಟೆಸ್ಟ್ ಕೆಲಸ ಮಾಡ್ತಾರೆ ಪೂರ್ತಿ ಹಂಡ್ರೆಡ್ ಅವರ್ ಸ್ವಲ್ಪ ಲೇಟ್ ಆಗ್ತದೆ. ಈಗ ಕೆಲವೊಬ್ಬರು ಸುಮ್ನೆ ಕುಡಿತಾರ, ನನ್ನ ಹತ್ರ ಏನೂ ಇಲ್ಲ, ಇಲ್ಲಿ ಬಾಡಿ ಪ್ರಿಪೇರ್ ಆಗಿ ಒಂದೊಂದು ಬಾಡಿಗೆ ಎಲ್ಲ ಒಂದೊಂದು ವಿಟಮಿನ್ ಸಿಗ್ತಾವ ಅಂತೇಳಿ. ಈಗ ಅವ್ರಿಗೋಸ್ಕರ ಜನರಲ್ ಹಾಕೇಸನ್ ಕೊಡೋದು ಅವ್ರಿಗೋಸ್ಕರ ರೀ. ಎಲ್ಲಾ ತರ ಒಂದು ಬಾಡಿಗೆ ವಿಟಮಿನ್ ಸಿಗ್ತಾವ್ರಿ. ಕರೋನಾ ಟೈಮಿಗಂತೂ ನಾ ಸರ್ವಿಸ್ ಕೊಟ್ಟಿನಿ, ಎಲ್ಲಾ ಅಂಗಡಿ ಬಂದಿದ್ರು ಕರೋನಾ ಟೈಮಿಗೆ ನಾ ಸರ್ವಿಸ್ ಕೊಟ್ಟಿನಿ. ಇದು ಅಲ್ಲ ಲಿಂಬೆಹಣ್ಣು ಬಹಳ ಅವಾಗ ಸೆಲ್ ಆಗ್ಯದ್ರಿ. ಅಮೃತ್ ಬಳ್ಳಿ, ಅಲ್ಲ ಲಿಂಬೆ ಹಣ್ಣು ಬೆಳ್ಳುಳ್ಳಿ ಇವಂತೂ ಕರೋನಾ ಟೈಮಿಗೆ ಜಾಸ್ತಿ ಜಾಸ್ತಿ ಸೆಲ್ ಆಗ್ಯದ ನನಗೆ. ಈಗ ಸರ್ ನಾವು ಈಗ ಒಂದ್ ಒಂಬತ್ತು ವರ್ಷ ಮ್ಯಾಗ ಐತಿ, ಹತ್ತನೇ ವರ್ಷ ರನ್ನಿಂಗ್ ಅದ ಇದು. ಮುಂಚೆ ನಮ್ ಫ್ರೆಂಡ್ ಮಾಡ್ತಿರ್ರಿ ಇಲ್ಲಿ, ಅವ್ರು ಬಿಟ್ಟ ನಂತರ ನಾನ್ ಮಾಡ ಇಲ್ಲ ಸರ್. ಅವರು ಅವರು ಹುಡುಗರು ನಿಂದ್ರಿಸ್ತೀರಿ ಇಲ್ಲಿ ಮುಂಚೆ, ಅವರೆಲ್ಲ ಬಿಟ್ ಮಾಡಕ್ ನಾನ್ ಸ್ಟಾರ್ಟ್ ಮಾಡೀನಿ ಸರ್. ಸರ್ ಬಹಳ ಕಷ್ಟ ಆಗ್ತದ್ರಿ, ಅದಕ್ಕೆ ಚಳಿ ಮಳಿದಾಗ ಟೂ ವೀಲರ್ ಮ್ಯಾಗ ತರ್ತಿದ. ಈಗ ಎಲ್ಲರೂ ಸಹಕರಿಸಲಕ್ಕ ಇದು ಒಂದ್ ಫೋರ್ ವೀಲರ್ ಮಾಡ್ಕೊಂಡಿ ಬೆಳಗ್ಗೆ ಅದ್ರಲ್ಲಿ ತರ್ಲತ್ತೀನಿ. ಇವ್ರು ನಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ ರೀ, ಇವ್ರು ಎಲ್ಲರೂ ನಮ್ಮಲ್ಲಿ ಏನ್ರ ಮಿಕ್ಕಿದ್ರ ಲಾಸ್ಟಿಗೆ ಅದು ಖಾಲಿ ಮಾಡಿ ಹೋಗೋರು ಇವ್ರೇ ರೀ. ಇವಾಗ ಡೈಲಿ ಎರಡ್ ಗ್ಲಾಸ್ ಕುಡಿತಾರ್ರಿ. ಎಷ್ಟ್ ಜನ ಒಂದ್ ಐದ್ ವರ್ಷ ಕುಡಿದ್ರಿ ಮೂವ ಹಾ ಅವ್ರೇ ಹೇಳ್ತಾರ ನೋಡ್ರಿ, ಐದ್ ವರ್ಷ ಕೊಡದ್ರಿ. ಈಗ ಬಿ ನೋಡ್ರ ಉಳಿತಂದ್ರ ಅವ್ರೇ ಬಂದ್ ಖಾಲಿ ಮಾಡ್ತಾರ. ಬಾಳ್ ಚೆನ್ನಾಗದ ಸರ್, ಬಾಳ್ ಸೂಪರ್. ನಾನ್ ನಿನ್ನೆ ಬಂದಿಲ್ಲ ಬಂದಿಲ್ಲ ಅಂದ್ರೆ ಎಲ್ಲರೂ ಬಂದ್ ಕಿಸನ್ ವಾಪಸ್ ಹೋಗ್ಬಿಟ್ರು. ಅವ್ರ ಹೆಂಗ ಫೋನ್ ಮಾಡಿ ಮಾಡಿ ಹೇಳ್ತಾರ ಬಂದಿಲ್ಲ ಅಂತಂದ್ರೆ. ಇವಾಗ ಒಬ್ಬರು ಬಾಳ ಅರ್ಜೆಂಟ್ ಇರ್ತ, ಕೆಲವೊಬ್ರು ನೀವು ಬೆಳಗ್ಗೆ ಬಂದ್ ನೋಡ್ರಿ ಆರ್ ಗಂಟೆಗೆ ಅಲ್ಲಿ ಸ್ಪಾಟ್ ಮ್ಯಾಗ ಇರ್ತಾರ. ಯಾಕಂದ್ರೆ ಬ್ಯಾರೆ ಊರಿಗೆ ಹೋಗೋರು ಬಿ ಇದು ಕೊಡೋದು ಹೋಗ್ಬೇಕಂತ ಹೇಳಿ. ಮತ್ ಕೆಲವೊಬ್ರಿಗೆ ಡೈಲಿ ಬರಕ್ ಆಗಲ್ಲ, ಅವರು ಸಂಡೇ ಸಂಡೇ ಬಂದ್ ಕೇಸ್ ಕುಡಿತಾರ ಸರ್ ಬೇರೆ ಊರ್ಲಿಂದ. ಆಯ್ತು, ತುಂಬಾ ಜನ ಊರಿಗೆ ಹೋಯ್ತೇವ್ರಿ, ಅಲ್ಲಿ ಒಂದ್ ನಾಲ್ಕೈದು ದಿವ್ಸ ಇಟ್ಟು ಕುಡಿಬೋದೇನೋ ಅಂತ ಕೇಳ್ತಾರ. ಬಟ್ ನಾವ್ ಏನು ಕೆಮಿಕಲ್ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಒಂದೇ ಇದ್ರದ್ದು ಇದು ಕೊಡ್ತೀರಿ, ಒಂದೇ ದಿವ್ಸ ಗ್ಯಾರಂಟಿ ಕೊಡ್ತೀನಿ ಅದ್ರದ್ದು. ಹಾ ಅದೇ ನಮ್ಮ ಹತ್ರ ಜಿಮ್ ಹುಡುಗರು ಬರ್ತಾರ್ರಿ, ಹುಡುಗಿಯರು ಬರ್ತಾರ, ಎಲ್ಲರಿಗೂ ಅದೊಂದು ಬೆನಿಫಿಟ್ ಅದ ನ್ಯಾಚುರಲ್ ಆಗಿ. ಸಣ್ಣ ಮಕ್ಕಳು ಒಂದ್ ನಾಲ್ಕೈದು ಜನ ಸಣ್ಣ ಮಕ್ಕಳು ರೀ. ಇದು ಬಾಯ್ಲ್ ಕಾಳು ಅದ ರೀ ಇದು ಆ ಮಕ್ಕಳಿಗೋಸ್ಕರ. ಅವ್ರಿಗೆ ಒಂದ್ ಆ ಹುಡುಗರ್ದು ನಿಮ್ಗ ಫೋಟೋ ಕಳಿಸ್ತೀನಿ, ಚಿಕ್ಕ ಚಿಕ್ಕ ಹುಡುಗರು ಅವರು. ಅದು ಅಲ್ಲ ಲಿಂಬೆಹಣ್ಣು ಬೆಳ್ಳುಳ್ಳಿ ಕುಡಿತಾರ, ರಾಗಿ ಗಂಜಿ ಕೈ ಕುಡಿಯಲ್ಲ ಅವರು. ಬಟ್ ಆ ಸ್ವೀಟ್ ಕಾರ್ನ್ ಇರ್ತಾವ, ಪಪ್ಪನ, ಕಳ್ಳಿ, ಶೇಂಗಾ ಅವೆಲ್ಲ ತಿಂತಾರ ಸರ್. ನಿನ್ನ ಐದ್ ಗಂಟೆಗೆ ಎಚ್ಚರಿಕೆ ಇತ್ತು, ಅದಕ್ಕೆ ಬರಕ್ ಆಗ್ಲಿಲ್ಲ. ನಾಲ್ಕ್ ಗಂಟೆಗೆ ಎದ್ರೆ ಇದೆಲ್ಲ ಮಾಡಕ್ ಆಗ್ತದ. ಮತ್ತೆ ನಮ್ಮ ಮನೆಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಅದನ್ನ ಕಟ್ ಮಾಡ್ಕೊಡೋದು ನಮ್ಮ ಮಿಸ್ಸೆಸ್. ನಮ್ಮ ಹಳೆಯ ಒಬ್ಬನ ಇದ್ದಾನ, ನಾನು ಮಿಸ್ಟಲ್ ಹಾಕ್ತೀನಿ, ಅವ್ನು ಸೋಸ್ತಾನೆ, ಮತ್ತೆ ಪ್ಯಾಕಿಂಗ್ ಮಾಡಕ್ ಒಟ್ಟು ನಾವು ಮೂರ್ ಜನ ಕಲ್ತು ಇದನ್ನ ಮಾಡ್ತೀವಿ. ಆ ಅವಾಗ ಮೂರ್ ಗಂಟೆ ಎರಡ್ ಓವರ್ ಮೂರ್ ಜನ ಕಲ್ತು ಸೇರಿದ್ರೆ ಅವಾಗ ಇದು ಆಗ್ತಾರೆ. ಡೈಲಿ ಒಂದೊಂದ್ ಸಾರಿ ಒಂದೊಂದ್ ತಪ್ಪಲ್ ಸಿಗಲ್ಲ, ಅವಾಗ ಆ ತಪ್ಪಲ್ಗಳು ಗ್ಯಾಪ್ ಆಗ್ತಾವ. ಈಗ ಇವತ್ತು ಇದು ಸಿಕ್ಕಿಲ್ಲ, ಏನಪ್ಪಾ ಭೂಮಿ ಆಮ್ಲ, ಭೂಮಿ ಆಮ್ಲ ಲಿವರ್ಕ ಕಾಮಣಿಗೆ ಬಹಳ ಒಳ್ಳೇದ್ರಿ. ಅದು ರೆಗ್ಯುಲರ್ ಸಿಗಲ್ಲ, ಅದು ಹುಡುಕಾಡ್ಕೊಂಡ್ ತರ್ಬೇಕು. ಇವತ್ತು ಅದು ತರಕ್ ಆಗಿಲ್ಲ. ಕೆಲವೊಂದ್ ತಪ್ಪುಗಳು ಈ ಕರಿಬೇವು ಅಂತೂ ಡೈಲಿ ಸಿಗ್ತದ್ರಿ. ಅತಿ ಬಲ ಬಿ ಗುಲ್ಬರ್ಗದಾಗ ಯಾರು ಯೂಸ್ ಮಾಡಲ್ರಿ, ಅದು ಕೂಡ ತಂದು ಮಾಡ್ತೀವಿ ನಾವ್ ಅವಾಗ. ವಾರದಾಗ ಒಂದ್ಸಾರಿ ಸ್ಪೆಷಲ್ ಅವೆಲ್ಲ, ಆ ಅಲೋವೆರಾ, ಅತಿ ಬಲ, ಆ ಭೂಮಿ ಆಮ್ಲ ಇವೆಲ್ಲ ಸಿಗಲ್ಲ ಅಂತ ವಸ್ತುಗಳು ಹುಡುಕಾಡ್ಕೊಂಡ್ ತರಕ್ ಸ್ವಲ್ಪ ಇದು ಆಗ್ತದ. ಅದಕ್ಕೋಸ್ಕರ ಅವು ವಾರದಾಗ ಒಂದ್ಸರಿ ಎರಡ್ ಸರಿ ತರ್ತೀನಿ. ಮುಂಚೆ ಗೋಧಿ ಹುಲ್ಲಿಂದ ಎಲ್ಲಾ ಮಾಡ್ತೀರಿ. ಗುಲ್ಬರ್ದಾಗ ಅಪ್ಪ ಗಾರ್ಡನ್ ಹತ್ರ ಒಬ್ರು ಬಿಟ್ರೆ ನಾನೇ ಗೋಧಿ ಹುಲ್ಲಿಂದ ಮಾಡ್ತೀವಿ. ಅದು ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಆಲತ್ತತು, ಟೈಮ್ ತೋಲತ್ತತು. ಎಂಟು ದಿವ್ಸ ಡ್ರೈದಾಗ ಬೆಳೆಸಿ ಅದು ಎಲ್ಲ ಕಟ್ಟಿಂಗ್ ಮಾಡ್ಕೊಂಡ್ ಬರ್ಬೇಕ್ರಿ. ಅದಕ್ಕೋಸ್ಕರ ಅದೊಂದು ಬಿಟ್ ಬಿಡ್ತಿದ್ವಿ. ಈಗ ಉಳ್ಕಿದೆಲ್ಲ ಮಾಡತ್ತೀವಿ. ಫಿಕ್ಸ್ ಕಸ್ಟಮರ್ ಆಗ್ಬಿಟ್ಟಾರ್ರಿ. ಅವ್ರದೆಲ್ಲ ಒಳ್ಳೆ ರೆಸ್ಪಾನ್ಸ್ ಅದ. ನಾನು ಒಂದ್ ದಿವ್ಸ ಬರ್ಲಿಲ್ಲ ಅಂದ್ರೆ ಅವ್ರು ಬೇಜಾರ್ ಮಾಡ್ಕೋತಾರ, ನೀನ್ ಬರ್ಲಿಲ್ಲ ಅಂದ್ರೆ ಮುಂಚೆನೆ ಹೇಳಪ್ಪ ಅಂತ ಹೇಳ್ತಾರ. ಎಲ್ಲರಿಗೂ ಅದು ಒಂದು ಬೆನಿಫಿಟ್ ಆಗ್ಲತ್ತದ, ಹೆಲ್ತಿಗೆ ಒಳ್ಳೇದ್ರಿ. ಮಕ್ಳು ಹಿಡ್ಕೊಂಡ್ ಎಲ್ಲರೂ ಚಿಕ್ಕ ಚಿಕ್ಕ ಮಕ್ಳಿಗೆ ಈ ತರ ಒಂದು ಹವ್ಯಾಸ ಹಾಕ್ಬಿಡ್ಬೇಕು. ಅವ್ರಿಗೆ ಸ್ಟಾರ್ಟಿಂಗ್ ಇದು ಕೈ ಜ್ಯೂಸ್ ಅದ, ಎಲ್ಲರೂ ತಲೆಗಿಂದ ಅದು ಶುಗರ್ ದೊರ್ದ ಅಲ್ಲಿ ಹೋಗಲ್ಲ ಅಂತಿರೋ. ಇವಾಗ ಜಿಮ್ ಮಕ್ಳು ಬರ್ಲತ್ತಾರ, ಸಣ್ಣ ಸಣ್ಣ ಹುಡುಗರು ಬರ್ಲತ್ತಾರ, ಅವ್ರಿಗೆ ಅಟ್ರಾಕ್ಷನ್ ಮಾಡ್ಕೊಂಡ್ ಬರ್ಲಕ್ ಏನ್ ಮಾಡೋದು, ಇವು ಕಳ್ಳಿ ಕಾಳ, ಮೆಂಕೆ ತನೆ ಮತ್ತ ಬೇರೆ ಬೇರೆ ಎಲ್ಲ ಇವು ಕಾಳುಗಳು ದಿನಸ್ ತರ್ತೀವ್ರಿ. ರಾಗಿ ಗಂಜಿ ಸ್ಪೆಷಲಿ ಮಕ್ಕಳಿಗೆ ಚಳಿಗಾಲ ಇರೋದ್ರಿಂದ ಗರಂ ಆಗಿ ರಾಗಿ ಗಂಜಿ ಕೊಟ್ರ ಆ ತರ ಒಂದು ಟೇಸ್ಟ್ ಬೇರೆ ಇರ್ತದ. ಅದ ಫ್ರೂಟ್ ಸಲಾದ್ಗಳು ಮಾಡ್ಕೊಂಡ್ ಬರ್ತೀವ್ರಿ. ಆ ಫ್ರೂಟ್ ಸಲಾದ್ಗಳು ಚಿಕ್ಕ ಚಿಕ್ಕ ಮಕ್ಳು ತಿಂತಾರ್ರಿ. ಈಗ ಇವ್ರು ಸರ್ ಬಿ ನಮ್ಮ ಹತ್ರ ಈಗ ಇವ್ರು ಬಿ ಒಂದ್ ಆರ್ ತಿಂಗಳ ಐತೇನ್ ಸರ್? ಆರ್ ತಿಂಗಳ ಮ್ಯಾಗ ಆಯ್ತು ನೋಡ್ರಿ ಅವರು ರೆಗ್ಯುಲರ್. ಈ ಸರ್ ಎಷ್ಟು, ಎರಡು ವರ್ಷ ಒಂದ್ ವರ್ಷ, ಐದ್ ವರ್ಷದಿಂದ ನಮ್ ಸರ್ ನಮ್ ಜೊತೆಗೆ. ಇದು ಎಲ್ಲದಕ್ಕಿನ್ನ ಈಗ ಏನ್ ಕಸ್ಟಮರ್ ನನ್ ಬಂದ್ ಕೇಸನ್ ರೆಗ್ಯುಲರ್ ಆಗಿ ಅವ್ರು ಕುಡ್ದಿ ನನಗ್ ಬಹಳ ಸರಿಯಾಗಿ ಅನ್ಸದ್ರಿ, ನಾ ಮುನ್ನೂರ್ ಇದ್ದದ ಇನ್ನೂರ್ ಬತ್ತು ನೂರ್ ಬತ್ತು ಅಂತೇಳಿ ಯಾರು ಹೇಳ್ತಾರಲ್ರಿ, ಅವಾಗ ದುಡ್ಡು ಕೊಟ್ಟದಕ್ಕಿನ್ನ ನಂಗೆ ಬಹಳ ದೊಡ್ಡ ಸ್ವಲ್ಪ ಸಂತೋಷ ಆಗ್ತಾರೆ. ಯಾಕಂದ್ರೆ ನಾವೊಂದು ಮಾಡೋ ಉದ್ದ ಇದು ಒಂದು ಕೆಲ್ಸಕ್ಕ ಒಂದ್ ಯಾರಿಗೋ ಒಂದ್ ಅನುಕೂಲ ಆಗ್ಲತ್ತಲ್ಲಪ್ಪ, ನಾನು ಹೊಟ್ಟಿ ಬಿ ತುಂಬಲತ್ತದ, ಬಟ್ ಅವ್ರ ಬಾ ಅವ್ರಿಗೆ ಅನುಕೂಲ ಆಗ್ಲತ್ತಲ್ಲ ಅಂತ ಒಂದು ಅದೊಂದು ಸಂತೋಷ ಬಹಳ ಇರತ್ರಿ. ಕೆಲಸ ಮಾಡಕ್ ಇನ್ನ ನಂಗ ಹೆಮ್ಮೆ ಆಗ್ತದೆ ಈ ಕೆಲಸ. ಮನ್ಯಾಗ ಬಿ ಹೇಳ್ತಾರ ಬೆಳಗ್ಗೆ ನಾಲ್ಕ್ ಗಂಟೆಗೆ ಎದ್ದಿ ನೀವೇ ಮಲ್ಗಲ್ಲ, ನಾವೇ ಮಲ್ಕೊಬಿಡಲ್ಲ, ಫ್ಯಾಮಿಲಿಗೂ ತೊಂದ್ರೆ ಆಗ್ತಾರೆ ಆ ಮಿಕ್ಸರ್ ಸೌಂಡ್ ಅಲ್ಲಿ ಅಕ್ಕಪಕ್ಕದವ್ರಿಗೆ ಬಿ. ಬಟ್ ಅವ್ರು ಮುಂಚೆನ ಸ್ಟಾರ್ಟ್ ಮಾಡಿದಾಗ ಬೈತಿರ ಎಲ್ಲರು, ಅದೇನು ಯಾಕ ಕರೆಕ್ಟ್ ರೆಸ್ಪಾನ್ಸ್ ಇದಿಲ್ಲ ಸ್ಟಾರ್ಟಿಂಗ್ ಎಲ್ಲ ಎಲ್ಲ ಚಲ್ ಬಿಡ್ತಿದ. ಈಗ ಇವತ್ ನೋಡ್ರಿ ಕರೋನಾ ಟೈಮಿಗೆ ಇದೇ ನನ್ ನಮ್ಮ ಮನಿ ನಡ್ಸದ್ರಿ. ಆ ಕರೋನಾ ಟೈಮಿಗೆ ನಮ್ದು ಒಂದು ಬಹಳ ಗಂಭೀರ ಪರಿಸ್ಥಿತಿ ಇತ್ತು. ಆ ಟೈಮಿಗೆ ನಾನು ಇದ್ರಲಿಂದ ಡೈಲಿ ಒಂದ್ ನೂರು ಇನ್ನೂರು ರೂಪಾಯಿ ಬ ಬರ್ತಿತ್ತು, ಅದ್ರಲಿಂದ ನಾವು ಮನಿ ನಡ್ಸ್ವಿ ಕರೋನಾ ಟೈಮಿಗೆ. ಅದಕ್ಕೆ ನಾನು ಈ ಬಿಸ್ನೆಸ್ ಬಿಡುತ್ತಾ ಇಲ್ಲ ಇದು. ಯಾಕಂದ್ರ ಏನು ಬರ್ಲಿ ಬಿಡ್ಲಿ, ಮಳೆಗಾಲದಾಗ ಐವತ್ತೇ ಜನ ಬಂದ್ರು ಕೂಡ ನಾನು ಬಂದ್ ಹೋಗ್ತೇನ್ರಿ. ಸರ್ವಿಸ್ ಅಂತೂ ಇದು ಆಗಲ್ಲ. ಏನೋ ಬಹಳ ಅರ್ಜೆಂಟ್ ಕೆಲಸ ಇತ್ತಂದ್ರೆ ನಾವು ರಜೆ ಮಾಡ್ತೀವಿ, ಇಲ್ಲಾಂದ್ರೆ ಕಂಟಿನ್ಯೂ ಸರ್ವಿಸ್ ಕೊಡ್ತೇವೆ. ಅದಕ್ಕಿಂತ ಮುಂಚೆ ನಾ ಫಾರಿನ್ ಅಲ್ಲಿ ಒಂಬತ್ತು ವರ್ಷ ಕೆಲಸ ಮಾಡೀನ್ರಿ, ದುಬೈ, ಅಬುಧಾಬಿ, ಕತ್ತಾರ. ಅಲ್ಲಿ ಬಿಸಿಲಲ್ಲಿ ಇಷ್ಟು ನಲ್ವತ್ ಡಿಗ್ರಿ ಮ್ಯಾಗ ಬಿಸಿಲು ಇರ್ತಿತ್ತು. ಜೂನ್ ಜುಲೈ ಆಗಸ್ಟ್ ಅಂತೂ ತುಂಬಾ ಬಿಸಿಲ. ಅಂತ ಇದ್ರಲ್ಲಿ ಒಂದ್ ಪರಿಸ್ಥಿತಿ ಹಂಗ್ ಗಂಭೀರ ಇರೋದ್ರಿಂದ ಒಂಬತ್ತು ವರ್ಷ ದುಡ್ದೇವ್ರಿ. ಆ ಒಂಬತ್ತು ವರ್ಷ ಮಾಡೋದ ಸಂಸಾರ ಜವಾಬ್ದಾರಿ ನಮ್ಯಾಗಿತ್ತು. ಇನ್ನ ಮದ್ವೆ ಆಗಿದ್ದಿಲ್ಲ ಏನಿಲ್ಲ, ಮನಿದೆಲ್ಲ ಜವಾಬ್ದಾರಿ ನನ್ ಮ್ಯಾಗಿತ್ತು. ಆ ಒಂಬತ್ತು ವರ್ಷ ಅಲ್ಲಿ ದುಡ್ದು ಬಂದಿ ಇಲ್ಲಿ ಎಲ್ಲಾ ದುಡ್ಡು ಖಾಲಿ, ಏನಿದ್ದಿಲ್ಲ ಮಾಡ್ಬೇಕಂದ್ರೆ. ಮನಿ ಎಲ್ಲಾ ಕಟ್ಟಿದ್ವಿ. ಅವಾಗ ಕಟ್ ಮಾಡಕ ಏನು ಮಾಡಕ್ ಬಿಸ್ನೆಸ್ ಮಾಡ್ಬೇಕು, ಸ್ವಂತ ಬಿಸ್ನೆಸ್ ಮಾಡ್ಬೇಕಂದ್ರೆ ಏನು ದುಡ್ಡಿಲ್ಲ. ಈ ದುಡ್ಡು ಅಂತೂ ಬಂಡವಾಳ ಇದ್ರೆ ಬಿಸ್ನೆಸ್ ಮಾಡ್ಬೋದು.
ನಾನು ಆಟೋ ಓಡಿಸ್ತೀನಿ, ಈಗ ಕಾರ್ ಓಡಿಸ್ತೀನಿ, ಎಲ್ಲ ಫೋರ್ not seven ಎಲ್ಲ ಗಾಡಿ ಓಡಿಸ್ತೀನಿ. ಇದು ಏನೋ ಮಾಡ್ಬೇಕಂತ ಇದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ದ. ಇದು ಎರಡು ಒಂದ್ ಐದ್ ಸಾವಿರಲಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಇದು ಇವತ್ತು ಇದ್ರಲಿಂದ ನಾನು ಇಲ್ಲಿ ದೊಡ್ಡವರಿಗೆ ಎಲ್ಲ ಏನ್ ಬಿ ಮಾಡ ನಿಮಗ್ ಮಾಡ್ಬೇಕಂತ ಒಂದ್ ಇಚ್ಛಾಶಕ್ತಿ ಇರ್ಬೇಕು. ಅದಕ್ಕ ಬಹಳ ಇದು ಕೊಟ್ಟು ಮಾಡಿದ್ರಂದ್ರ ಹಂಡ್ರೆಡ್ ಪರ್ಸೆಂಟ್ ಎಲ್ಲಾರ್ದಾಗ ಸಕ್ಸಸ್ ಆಗ್ತೀರಿ. ನಾ ಪಾರ್ಟ್ ಟೈಮ್ ಇದು ಮಾಡ್ತೀನಿ, ಇದ್ರಲಿಂದ ಅಷ್ಟೇ ನನ್ ಮನಿ ನಡೆಯಲ್ಲ. ಇದು ಆದ ನಂತರ ಮತ್ತ ಒಂದು ಹೋಟೆಲ್ ಅದ ಚಿಕ್ಕದು ಜಯನಗರಕ್ಕ. ಅಲ್ಲಿ ಈಗ ನಾ ಆರ್ ಗಂಟೆಗೆ ತಮ್ಮ ಕೂಡ್ತಾನ, ಅವರು ಸ್ಕೂಲ್ ಟೀಚರ್. ಬೆಳಗ್ಗೆ ಈಗ ಆರ್ ಗಂಟೆಗೆ ಅವ್ರು ಅಂಗಡಿ ತೆಗಿತಾರ, ನಾ ಆರ್ ಗಂಟೆಗೆ ಇಲ್ಲಿ ಬರ್ತೀನಿ. ಇದು ಎಂಟೂವರೆ ತಕ್ ಮುಗಿಸ್ಕೊಂಡು ಒಂಬತ್ತು ಗಂಟೆಯಿಂದ ಅಲ್ಲಿ ಹೋಟೆಲ್ ಅಲ್ಲಿ ಕೂಡ್ತೀನಿ. ತಮ್ಮವ್ರು ಸ್ಕೂಲಿಗೆ ಹೋಗ್ತಾರ, ಅವ್ರು ಮತ್ತೆ ಸ್ಕೂಲ್ ಮುಗಿಸ್ಕೊಂಡ್ ಆರ್ ಗಂಟೆಗೆ ನನಗೆ ರಿಲೀಸ್ ಮಾಡ್ತಾರ. ರಾತ್ರಿ ಎಲ್ಲ ಮತ್ತೆ ಇದು ಏನೇನ್ ತರ್ಕೋಬೇಕು ಎಲ್ಲ ಅದೆಲ್ಲ ತಂದ್ಕೊಂಡು ಮತ್ತೆ ಬೆಳಗ್ಗೆಯಿಂದ ಇದು ಮಾಡ್ತೀವಿ sir. Lumbini hotel and juice centre ಬ್ಯಾಸ್ಗಿಯಲ್ಲೆಲ್ಲ juice ಕೊಡ್ತೀನಿ. ಇವಾಗ ಟೀ ಕಾಫಿ ಎಲ್ಲ ಅಲ್ಲಿ. ಇಲ್ಲಿ ಬೆಳಗ್ಗೆ ಕಹಿ ಕೊಡ್ಸೋದು, ಅಲ್ಲಿ ಸ್ವೀಟ್ ಕೊಡ್ಸೋದು.